ಹಾಯ್ ಎಲ್ರಿಗೂ ನಮಸ್ಕಾರ. AMRUTHA'S PAKASHALAಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಗಸಗಸೆ ಪಾಯಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರತ್ತೆ. ಗಸಗಸೆ ಪಾಯಸ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಕೇಳಿದ ತಕ್ಷಣ ಯಾರಿಗಾದ್ರೂ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಇದಕ್ಕೆ ingredients ಏನೇನು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ, ಹಸಿ ಕೊಬ್ಬರಿ. ಹಾಗೆ ಅದ್ರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿ, ತುಪ್ಪ, ಗಸಗಸೆ ಒಂದ್ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಗೋಡಂಬಿ, ದ್ರಾಕ್ಷಿ, ಒಣಕೊಬ್ಬರಿ, ಹಾಗೆ ಗೋಡಂಬಿ ಮತ್ತೆ ಬಾದಾಮಿ ಮತ್ತೆ ಮೂರು ಏಲಕ್ಕಿ ಇಷ್ಟು ತಗೊಂಡಿದ್ದೀನಿ. ಇವಾಗ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಚಿಕ್ಕ ಪ್ಯಾನ್ಗೆ ನಾನಿವಾಗ ಗಸಗಸೆ ಹಾಕಿ ಹುರಿತಾ ಇದ್ದೀನಿ. ಒಂದು ಎರಡು ನಿಮಿಷ ಹುರಿದ್ರೆ ಸಾಕಾಗತ್ತೆ. ಸ್ವಲ್ಪ ಕೆಂಪಗಾಗೋ ತನಕ ಹುರಿದ್ರೆ ಸಾಕು. ಈ ಗಸಗಸೆ ಬೀಜಗಳಲ್ಲಿ ಕ್ಯಾಲ್ಶಿಯಮ್ಮು, ಐರನ್ನು, ಮೆಗ್ನೀಷಿಯಂ ಅಂತ ಪೋಷಕಾಂಶಗಳು ಸಮೃದ್ಧವಾಗಿರುತ್ತೆ. ಇವೆಲ್ಲ ಮಹಿಳೆಯರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಾಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಸ್ವಲ್ಪ ಹುರಿದು ಹಾಕೋಬೇಕಾಗತ್ತೆ. ಈ ಗಸಗಸೆ ಪಾಯಸ ತುಂಬಾನೇ ಚೆನ್ನಾಗಿರತ್ತೆ, ನೀವು ಟ್ರೈ ಮಾಡಿ. ತುಂಬಾನೇ ಹೆಲ್ದಿ ಡ್ರಿಂಕ್ ಅಂತಾನೆ ಹೇಳ್ಬೋದು. ಹಾಗೆ ಈಗ ಹುರ್ದಿ ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಒಂದ್ ಐದು ಗೋಡಂಬಿ, ಒಂದ್ ಐದು ಬಾದಾಮಿ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಹುರ್ಕೊಂಡು ಅದನ್ನು ಕೂಡ ಮಿಕ್ಸಿ ಜಾರ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಅರ್ಧ ಕಪ್ಪು ಹಸಿ ಕೊಬ್ಬರಿ, ಹಾಗೆ ಒಂದ್ ಸ್ವಲ್ಪ ಒಣ ಕೊಬ್ಬರಿ ಹಾಕೊಂಡಿದ್ದೀನಿ. ಅದು ಒಂಥರ ಎಕ್ಸ್ಟ್ರಾ ಟೇಸ್ಟ್ ಇರತ್ತೆ ಒಣ ಕೊಬ್ಬರಿ ಹಾಕೋದ್ರಿಂದ, ಅದಕ್ಕೋಸ್ಕರ ಒಂದ್ ಮೂರು ಏಲಕ್ಕಿ ಹಾಕೊಂಡಿದ್ದೀನಿ. ಇವಾಗ ಹಾಗೆ ಒಣ ರುಬ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಗಸಗಸೆ ನೈಸ್ ಆಗಲ್ಲ. ಅದಕ್ಕೋಸ್ಕರ ಒಣ ರುಬ್ಕೊಂಡು ಇವಾಗ ನೀರ್ ಹಾಕೊಂತಾ ಇದ್ದೀನಿ ನಾನು. ಒಂದ್ ಅರ್ಧ ರುಬ್ಬಾಗಿದೆ. ಈಗ ನೀರ್ ಹಾಕೊಂಡು ನೈ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ಒಂದು ಪಾತ್ರೆಗೆ ನಾನು ಅರ್ಧ ಕಪ್ ಆಗೋಷ್ಟು ಬೆಲ್ಲ ತಗೊಂಡಿದ್ದೀನಿ. ನೀವು ಯಾವ ತರ ಬೆಲ್ಲ ಬೇಕಾದ್ರೂ ತಗೋಬೋದು, ಡಾರ್ಕ್ ಆಗಿರೋದು ತಗೋಬೋದು, ಲೈಟ್ ಆಗಿರೋದು ತಗೋಬೋದು. ನಾನಿಲ್ಲಿ ಮೀಡಿಯಂ ಆಗಿರೋ ಕಲರ್ ಅಲ್ಲಿ ತಗೊಂಡಿದ್ದೀನಿ. ಈಗ ನೀರ್ ಹಾಕಿ ಆ ಬೆಲ್ಲ ಜಸ್ಟ್ ಕರ್ಗಿಸ್ಬೇಕಷ್ಟೇ, ಏನು ಪಾಕ ಬರಿಸ್ಬಾರ್ದು. ನಾನಿಲ್ಲಿ ಎಲ್ಲ ಬೆಲ್ಲ ಕರ್ಗಿ ಕುದೀತಾ ಇದೆ ನೋಡಿ, ಒಂದ್ ಕುದಿ ಬರ್ತಾ ಇದೆ. ಅವಾಗ ನಾನಿವಾಗ ರುಬ್ಬಿ ಇಟ್ಕೊಂಡಿದ್ನಲ್ವಾ ಅದನ್ನ ಹಾಕೊಂತಾ ಇದ್ದೀನಿ ಮಿಶ್ರಣ. ಅದನ್ನ ಸೇರಿಸ್ಕೊಂಡು ಎಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅಷ್ಟು ನೀರ್ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ, ನಾನು ಜಾರ್ ತೊಳೆದಿರೋ ನೀರನ್ನೇ ಹಾಕೊಂಡಿದ್ದೀನಿ. ನಿಮಗೆ ಎಷ್ಟು ಪಾಯಸದ ಕನ್ಸಿಸ್ಟೆನ್ಸಿ, ಕೆಲವರಿಗೆ ತೆಳು ಬೇಕಾಗತ್ತೆ, ಕೆಲವರಿಗೆ ಮೀಡಿಯಂ ಗಟ್ಟಿ ಇರ್ಬೇಕಾಗತ್ತೆ, ಅದು ನೋಡ್ಕೊಂಡು ನೀವು ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ನೋಡಿ ಇವಾಗ ಇಷ್ಟು ಕನ್ಸಿಸ್ಟೆನ್ಸಿ ಇದೆ, ಕುದೀತಾ ಬಂದಿದೆ. ಇವಾಗ ಸಿಮ್ಮಲ್ಲೇ ಬಿಟ್ಟಿದ್ದೀನಿ, ತುಂಬಾ ಹೈಯಲ್ಲಿಟ್ರೆ ಅದು ಮೇಲೆಲ್ಲ ಬಂದು ಉಕ್ಕೋಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಸಿಮ್ಮಲ್ಲೇ ಅದನ್ನ ಕುದಿಸ್ತಾ ಇದ್ದೀನಿ. ಈ ಟೈಮಲ್ಲಿ ನಾನು ದ್ರಾಕ್ಷಿ ಗೋಡಂಬಿ ತುಪ್ಪನ ಸೇರಿಸ್ಕೊಂತಾ ಇದ್ದೀನಿ. ಒಂದು ಚಿಕ್ಕ ಪ್ಯಾನ್ಗೆ ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಕರಗದ್ಮೇಲೆ, ಸ್ವಲ್ಪ ಬಿಸಿ ಆದ್ಮೇಲೆ ಗೋಡಂಬಿನ ಸೇರಿಸ್ಕೊಂತಾ ಇದ್ದೀನಿ. ಗೋಡಂಬಿನೂ ಅಷ್ಟೇ ಒಂದು ಅರ್ಧ ಭಾಗ ಕೆಂಪಾದ್ಮೇಲೆ ದ್ರಾಕ್ಷಿನ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ನಾರ್ಮಲ್ ದ್ರಾಕ್ಷಿನೇ ಹಾಕೊಂಡಿದ್ದೀನಿ, ನೀವು ಬೇಕಂದ್ರೆ ಕಪ್ಪು ದ್ರಾಕ್ಷಿ ಕೂಡ ಹಾಕೋಬಹುದು, ಅದನ್ನು ಚೆನ್ನಾಗಿರತ್ತೆ. ನಾನಿಲ್ಲಿ ದ್ರಾಕ್ಷಿನ ಸೇರಿಸ್ಕೊಂಡು ಅದನ್ನು ಕೂಡ ಕೆಂಪಗಾಗೋ ತನಕ ತುಪ್ಪದಲ್ಲಿ ಹುರ್ಕೊಂತಾ ಇದ್ದೀನಿ. ಹುರ್ಕೊಂಡು ನಾವು ಪಾಯಸ ಅದು ಕುದೀತಾ ಬಂದಿರತ್ತಲ್ವಾ, ಕುದಿಯೋ ಟೈಮಲ್ಲಿ ನಾವು ಇದನ್ನ ಸೇರಿಸ್ಕೋಬೇಕಾಗತ್ತೆ. ಈ ಗಸಗಸೆ ಪಾಯಸದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಈಗ ನೋಡಿ, ನಾನು ಇವಾಗ ಕೆಂಪಾಗಿದೆ. ಇವಾಗ ನಾನು ಕುದೀತಾ ಇರೋ ಪಾಯಸಕ್ಕೆ ನಾನು ಸೇರಿಸ್ಕೊಂತಾ ಇದ್ದೀನಿ. ನೋಡಿ, ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕೋಬಹುದು. ಹಾಗೆ ಇವಾಗ ಚೆನ್ನಾಗಿ ಕುದಿಯಕ್ ಬಿಡ್ಬೇಕು. ಸಿಮ್ಮಲ್ಲೇ ಒಂದ್ ಐದ್ ನಿಮಿಷ ಹಾಗೆ ಬಿಟ್ಟು ಬಿಡ್ಬೇಕು. ಅವಾಗ ಅದು ಗಟ್ಟಿಯಾಗ್ತಾ ಬರತ್ತೆ. ಅವಾಗ ಪರ್ಫೆಕ್ಟ್ ಆಗಿ ಕನ್ಸಿಸ್ಟೆನ್ಸಿ ಬರತ್ತೆ. ನೋಡಿ, ನಾನು ಇವಾಗ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಗಟ್ಟಿಯಾಗಿದೆ ಸ್ವಲ್ಪ ಇದು. ಇವಾಗ ಗಸಗಸೆ ಪಾಯಸ ರೆಡಿ ಆಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.